ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ನಮಸ್ಕಾರ, ನನ್ನ ಹೆಸರು ರಾಹುಲ್, ಆಸ್ಟ್ರೋಯೋಗಿ ಕಡೆಯಿಂದ. ಸೊ ಇವಾಗ ಈ ವರ್ಷ 2024 ಹೆಂಗಿದೆ ಅಂತ ನಿಮಗೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಇವಾಗ ನಾನೇನು ಹೇಳ್ತಾ ಇದ್ದೀನಿ, ಸ್ವಲ್ಪ ಇನ್ಪುಟ್ಸ್ ಕೊಡ್ತೀನಿ ನಿಮಗೆ. ಈ ವರ್ಷ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ, 2024 ಬಂದ್ಬಿಟ್ಟು ನಮ್ಮ ದೇಶದಲ್ಲಿ ಸುಮಾರಷ್ಟು ಬದಲಾವಣೆಗಳು ಆಗುವಂಥ ಸಾಧ್ಯತೆಗಳಿದೆ. ಡೆವಲಪ್ಮೆಂಟ್ಸ್ ಅನ್ನೋದು ತುಂಬ ಚೆನ್ನಾಗಿ ಆಗ್ತದೆ ಈ ವರ್ಷ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಒಂದು ರಾಜ್ಯದಲ್ಲಿ ಏನೇನು ಒಳ್ಳೆಯದು ಅಂತ ಹೇಳಿದ್ರೆ, ಕೆಲವೊಂದು ಸತಿ ಗುರುವಿನ ಒಂದು ಪ್ರಭಾವ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ ನಮ್ಮ ರಾಜ್ಯದಲ್ಲಿ. ನಮ್ಮ ದೇಶದಲ್ಲಿ ಗುರುವಿನ ಒಂದು ಪ್ರಭಾವ ತುಂಬಾ ಚೆನ್ನಾಗಿ ಅನುಕೂಲಕರವಾಗಿರುತ್ತದೆ. ಸೊ ಅದರಿಂದಾಗಿ ಸುಮಾರಷ್ಟು ಜನಗಳಿಗೆ ಎಷ್ಟು ಉತ್ತಮವಾಗಿರುವಂಥ ಆಪರ್ಚುನಿಟಿ ಸಿಗುವಂಥ ಸಾಧ್ಯತೆಗಳಿದೆ. ರಿಸೆಷನ್ಸ್ ಎಲ್ಲ ಇರೋ ಥರ ಕಾಣಿಸ್ತಾ ಇಲ್ಲ. ಅದೆಲ್ಲ ಸೆಟ್ಲ್ ಆಗಿಬಿಟ್ಟು ಎಲ್ಲರಿಗೂ ಎಂಪ್ಲಾಯ್ಮೆಂಟ್ ಲೆವೆಲ್ ಚೆನ್ನಾಗಿರುತ್ತದೆ, ಎಂಪ್ಲಾಯ್ಮೆಂಟ್ ರೈಸ್ ಆಗ್ತದೆ, ಎಲ್ಲರಿಗೂ ಕೆಲಸ ಸಿಗುವಂಥ ಸಾಧ್ಯತೆಗಳು ಕಂಡುಬಂದಿದೆ. ಆಮೇಲೆ ಸೆನ್ಸೆಕ್ಸ್ ಅನ್ನೋದು ತುಂಬ ಉತ್ತಮವಾಗಿದೆ ಅಂತ ಕಂಡುಬಂದಿದೆ. ಅದು ಮೊದಲನೇ ಗಂಟದಲ್ಲಿ ತುಂಬ ಒಳ್ಳೆ ರೀತಿಯಲ್ಲಿ ಒಳ್ಳೆ ಲೆವೆಲಲ್ಲಿ ಅದು ಗ್ರೋತ್ ಅನ್ನೋದು ತುಂಬ ಚೆನ್ನಾಗಿರ್ತದೆ. ಅದು ಹಂಗೆ 2024 ಇಡೀ ವರ್ಷ ಚೆನ್ನಾಗಿರುತ್ತೆ ಅಂತಲೇ ಕಂಡುಬಂದಿದೆ. ಸ್ಟಾಕ್ಸ್ ಅನ್ನೋದು ಅನುಕೂಲಕರವಾಗಿರುತ್ತದೆ. ಆಮೇಲೆ ಈ ರಾಜ್ಯದಲ್ಲಿ ವ್ಯವಸಾಯ ಮಾಡ್ತಾ ಇರೋರಿಗೆಲ್ಲ ಎಷ್ಟೋ ಲಾಭದಾಯಕವಾಗಿರುವಂಥ ಸಮಯ ಅಂತ ಕಂಡುಬಂದಿದೆ. ಅವ್ರಿಗೆಲ್ಲ ಎಷ್ಟು ಅನುಕೂಲಕರವಾಗಿರುವಂಥ ಸಮಯ ಅಂತಲೇ ಕಂಡುಬಂದಿದೆ. ಅದೇ ಥರನೇ ಈ ಒಂದು ವರ್ಷದಲ್ಲಿ ಪ್ರಾಪರ್ಟಿ ರಿಲೇಟೆಡ್ ಅದು ಇವಾಗ ರಿಯಲ್ ಎಸ್ಟೇಟ್ ಫೀಲ್ಡ್ ಅವ್ರಿಗೆಲ್ಲ ಒಳ್ಳೆ ಲಾಭ ಸಿಗುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಎಲ್ಲರಿಗೂ ಮನೆ ತಗೊಳ್ಳುವಂಥ ಯೋಗ ಇದೆ. ಸುಮಾರಷ್ಟು ಜನಗಳಿಗೆ ಮಿಡಲ್ ಕ್ಲಾಸಲ್ಲಿ ಇರೋರಿಗೆಲ್ಲ ಮನೆ ತಗೊಳ್ಳುವಂಥ ಯೋಗ ಕಂಡುಬಂದಿದೆ. ಭೂಮಿ ಲಾಭ ಅಂತ ಕಂಡುಬಂದಿದೆ. ಸೊ ಅದರಿಂದಾಗಿ ಅನುಕೂಲಕರವಾಗಿದೆ ಅಂತಲೇ ಕಂಡುಬಂದಿದೆ. ಸೊ ಅದೇ ಥರನೇ ಸುಮಾರಷ್ಟು ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸು ಈ ಒಂದು ವರ್ಷ ಎಲ್ಲರಿಗೂ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಈ ದೇಶದಲ್ಲಿ ಸುಮಾರಷ್ಟು ಒಳ್ಳೆ ಗ್ರೋತ್, ಒಳ್ಳೆ ರೀತಿಯಲ್ಲಿರುವಂಥ ಬೆಳವಣಿಗೆ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಪೊಲಿಟಿಕಲ್ ಫೀಲ್ಡಲ್ಲಿ ಒಳ್ಳೆ ಸಕ್ಸಸ್ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಕೆಲವೊಬ್ಬರಿಗೆಲ್ಲ ಹೊಸದಾಗಿ ಬರುವಂಥ ಕ್ಯಾಂಡಿಡೇಟ್ಸ್ಗೆಲ್ಲ ಸಕ್ಸಸ್ ರೇಟ್ ಜಾಸ್ತಿ ಕಂಡುಬಂದಿದೆ. ಅದೇ ಥರನೇ ಪೊಲಿಟಿಷಿಯನ್ಸ್ಗೂ ಅದೇ ಥರನೇ ಒಳ್ಳೆ ಹೆಸರು ಪಡೆಯುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಅದೇ ಥರನೇ ಕೆಲಸದ ಗೌರ್ಮೆಂಟ್ ಫೀಲ್ಡಲ್ಲಿ ಅದು ಸರ್ಕಾರಿ ಕೆಲಸ, ಸರ್ಕಾರಿ ನೌಕರಿಗೆ ಆಪರ್ಚುನಿಟೀಸು, ವ್ಯಾಕೆನ್ಸೀಸ್ ಜಾಸ್ತಿ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಎಲ್ಲರಿಗೂ ಕೆಲಸ ಸಿಗುತ್ತದೆ. ಸೊ ಅದರಿಂದಾಗಿ ಒಳ್ಳೆ ಒಂದು ಚೇಂಜಸ್ಸು ಈ ದೇಶದಲ್ಲಿ ಬರುವಂಥ ಸಾಧ್ಯತೆಗಳಿದೆ. ಕೆಲವೊಬ್ಬರಿಗೆಲ್ಲ ಗೌರ್ಮೆಂಟ್ ಕಡೆಯಿಂದ ಒಳ್ಳೆ ಫೇವರ್, ಒಳ್ಳೆ ಒಂದು ಸಹಾಯ ಸಿಗುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಎಷ್ಟೋ ಅನುಕೂಲಕರವಾಗಿರುವಂಥ ಒಂದು ಸಮಯ ಅಂತಾನೆ ಹೇಳ್ಬೋದು. ಅದೇ ಥರನೇ ದೇಶದಲ್ಲಿ ಕೆಲವೊಂದು ಒಳ್ಳೆ ಪ್ರೋಗ್ರೆಸ್ ಇರುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಅದೇ ಥರನೇ ನಮಗೆ ನಮ್ಮ ದೇಶದಲ್ಲಿ ಎಷ್ಟೋ ವಿಷಯಗಳಿಗೆ ಅದು ಏನೇನು ಕಷ್ಟಗಳಿತ್ತು ಅಂತ ಹೇಳಿದ್ರೆ, ದುಡ್ಡಿನ ವಿಷಯದಲ್ಲಿ ಆಗಲಿ ಸುಮಾರಷ್ಟು ಜನಗಳಿಗೆ ಕಷ್ಟಗಳಿತ್ತು, ಆ ಕಷ್ಟಗಳೆಲ್ಲ ಸ್ವಲ್ಪ ಕಮ್ಮಿ ಆಗುವಂಥ ಸಾಧ್ಯತೆಗಳಿದೆ. ಎಷ್ಟೋ ಒಂದು ಬದಲಾವಣೆಗಳು, ಮೇಜರ್ ಚೇಂಜು ಈ ಒಂದು ವರ್ಷದಲ್ಲಿ ನಿಮಗೆ ಕಾಣಿಸ್ಬೋದು. ಸೊ ಆ ಥರ ಇದೆ ಈ ಒಂದು ವರ್ಷ. ಅದೇ ಥರನೇ ಈ ಒಂದು ವರ್ಷದಲ್ಲಿ ಬರುವಂಥ ಕೆಲವೊಂದು ಒಕೇಶನ್ಸ್ ನಾನು ನಿಮ್ಗೆ ಹೇಳ್ತೀನಿ. ಮೊದಲನೇ ಒಂದು ಇದು ಸೂರ್ಯಗ್ರಹಣ ಅನ್ನೋದು 8 ಏಪ್ರಿಲ್ 2024 ಸೋಮವಾರದ ದಿನ ಆಗ್ತಾ ಇದೆ, ನಡೀಲಿಕ್ಕಿದೆ. ಎರಡನೇ ಸೂರ್ಯಗ್ರಹಣ ಬಂದು 2ನೇ ಅಕ್ಟೋಬರ್ 2024 ಬುಧವಾರದ ದಿನ ಆಗ್ಲಿಕ್ಕಿದೆ. ಚಂದ್ರಗ್ರಹಣ ಮೊದಲನೇ ಚಂದ್ರಗ್ರಹಣ 25 ಮಾರ್ಚ್ 2024 ಸೋಮವಾರ ದಿನ ಆಗ್ಲಿಕ್ಕಿದೆ. ಎರಡನೇ ಚಂದ್ರಗ್ರಹಣ ಬಂದು 18 ಸೆಪ್ಟೆಂಬರ್ 2024 ಬುಧವಾರದ ದಿನ ಆಗ್ಲಿಕ್ಕಿದೆ. ಆಮೇಲೆ ಮಕರ ಸಂಕ್ರಾಂತಿ ಬಂದು 15ನೇ ತಾರೀಕು ಜನವರಿ 2024 ಸೋಮವಾರ ದಿನ ಆಗ್ಲಿಕ್ಕಿದೆ. ಮಹಾಶಿವರಾತ್ರಿ 8ನೇ ತಾರೀಕು 2024 ಮಾರ್ಚ್ 8ನೇ ತಾರೀಕಿಗೆ ಆಗ್ಲಿಕ್ಕಿದೆ. ಅದು ಶುಕ್ರವಾರ ದಿನ, ತುಂಬ ಉತ್ತಮವಾಗಿರುವಂಥ ದಿನ. ಆಮೇಲೆ ಹೋಳಿ ಬಂದು 25 ಮಾರ್ಚ್ 2024 ಸೋಮವಾರದ ದಿನ ಆಗ್ಲಿಕ್ಕಿದೆ. ಆಮೇಲೆ ಈ ಒಂದು ವರ್ಷ ವಿಕ್ರಮ ಸಂವತ್ 2081 ಚೈತ್ರ ನವರಾತ್ರಿ ಬಂದು 9ನೇ ತಾರೀಕು ಏಪ್ರಿಲ್ 2024 ಮಂಗಳವಾರದ ದಿನ ಆಗ್ಲಿಕ್ಕಿದೆ. ಅಕ್ಷಯ ತೃತೀಯ ಬಂದು 10 ಮೇ 2024 ಶುಕ್ರವಾರದ ದಿನ ಆಗ್ಲಿಕ್ಕಿದೆ. ಗಣೇಶ ಚತುರ್ಥಿ ಬಂದು 7 ಸೆಪ್ಟೆಂಬರ್ 2024 ಅದು ಶನಿವಾರದ ದಿನ ಆಗ್ಲಿಕ್ಕಿದೆ. ವಿಜಯದಶಮಿ 12 ಅಕ್ಟೋಬರ್ 2024 ಶನಿವಾರದ ದಿನ ಆಗ್ಲಿಕ್ಕಿದೆ. ದೀಪಾವಳಿ ಬಂದು 1 ನವೆಂಬರ್ 2024 ಶುಕ್ರವಾರದ ದಿನ ಆಗ್ಲಿಕ್ಕಿದೆ. ಸೊ ಇದು ಇದೆ. ಸೊ ಈ ವರ್ಷದ ಶುಭ ಮುಹೂರ್ತಗಳು ಈ ಥರ ಇದೆ. ಸೊ ಇವಾಗ ಬನ್ನಿ, ಮೇಷರಾಶಿಯಿಂದ ಹಿಡಿದು ಮೀನರಾಶಿಯವರೆಗೂ ಈ ವರ್ಷ ಹೆಂಗಿದೆ ಅಂತ ನಿಮ್ಗೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಪ್ರತಿಯೊಬ್ಬರಿಗೂ ಈ ವರ್ಷ ಚೆನ್ನಾಗಿರಲಿ ಅಂತ ಬೇಡ್ಕೊಳ್ತಾ, ಹೊಸ ವರ್ಷದ ಶುಭಾಶಯಗಳನ್ನೆಲ್ಲ ಹೇಳ್ಕೊಳ್ತಾ ಈ ವರ್ಷ ಹೆಂಗಿದೆ ಅಂತ ನಿಮ್ಗೆಲ್ಲರಿಗೂ ತಿಳ್ಕೊಳ್ತೀನಿ. ಬನ್ನಿ, ನಾವು ಕುಂಭರಾಶಿಯವ್ರಿಗೆ ಹೆಂಗಿದೆ ಅಂತ ನೋಡೋಣ ಈ ವರ್ಷ. ಸೊ ಕುಂಭರಾಶಿ ಅಂತ ಹೇಳಿದ್ರೆ ಈ ರಾಶಿಗೆ ಅಧಿಪತಿ ಶನಿ. ನಿಮ್ಗೆ ಇವಾಗ ಏಳುವರೆ ಶನಿ ಕೂಡ ನಡೀತಾ ಇದೆ, ಜನ್ಮರಾಶಿ ಮೇಲೆ ಇದ್ದಾನೆ ಶನಿ. ಸೊ ಈ ವರ್ಷ ಹೆಂಗಿದೆ ಅಂತ ನೋಡೋಣ. ಜನರಲಿ ಈ ರಾಶಿನಲ್ಲಿ ಹುಟ್ಟಿರೋರು ತುಂಬಾ ತುಂಬಾ ಫ್ರೀಡಮ್ ಲವಿಂಗ್ ಆಗಿರ್ತಾರೆ, ತುಂಬಾ ಫ್ರೀ ಆಗಿರ್ಬೇಕು ಅಂತ ಆಸೆ ಪಡ್ತಾ ಇರ್ತಾರೆ. ಎಲ್ಲರನ್ನೂ ತುಂಬಾ ಕ್ಲೋಸ್ ಆಗಿ ಅಬ್ಸರ್ವ್ ಮಾಡ್ತಾರೆ, ತುಂಬಾ ಓಪನ್ ಮೈಂಡೆಡ್ ಆಗಿರ್ತಾರೆ, ಪ್ರತಿಯೊಂದು ವಿಷಯನೂ ತುಂಬಾ ಇಮ್ಯಾಜಿನ್ ಮಾಡ್ತಾರೆ. ಆಗ್ಲೇ ಹೇಳಿದ್ದೆ, ಮಕರ ರಾಶಿಯವರು ಪ್ರಾಕ್ಟಿಕಲ್ ಥಿಂಕರ್ಸ್. ಈ ಎರಡು ರಾಶಿಗೆ ಅಧಿಪತಿ ಶನಿನೇ. ಬಟ್ ಶನಿ ಯಾವ ಥರ ಬದಲಾಗ್ತಾ ಇದ್ದಾನೆ ಅಂತ ನೋಡಿ. ಆ ರಾಶಿನಲ್ಲಿ ತುಂಬಾ ಪ್ರಾಕ್ಟಿಕಲ್ ಆಗಿ ಯೋಚನೆ ಕೊಡ್ತಾನೆ. ಆದ್ರೆ ಈ ರಾಶಿ ಮೇಲೆ ಶನಿ ಬಂದ್ರೆ ಯೋಚನೆ ತುಂಬಾ ಡ್ರೀಮಿ ಲ್ಯಾಂಡಲ್ಲಿ ಇರ್ತಾರೆ, ತುಂಬಾ ಯೋಚನೆ ಮಾಡ್ತಾರೆ, ತುಂಬಾ ಇಮ್ಯಾಜಿನ್ ಮಾಡ್ತಾರೆ, ಫ್ರೀಡಮ್ ತುಂಬಾ ಲವ್ ಮಾಡ್ತಾರೆ, ತುಂಬಾ ಇಷ್ಟಪಡ್ತಾರೆ. ಆಮೇಲೆ ಈ ಒಂದು ಅವ್ರು ಮ್ಯಾಕ್ಸಿಮಮ್ ಯಾವುದೊಂದು ವಿಷಯದಲ್ಲೂ ಅಷ್ಟು ಈಸಿಯಾಗಿ ಕಮಿಟ್ ಆಗಲ್ಲ. ಅದು ಒಳ್ಳೇದಲ್ಲ ಅಂತಾನೆ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಕಮಿಟ್ಮೆಂಟು ಕೆಲವೊಂದು ವಿಷಯದಲ್ಲಿ ಇರೋದು ಒಳ್ಳೇದೇ. ಅವ್ರು ಆಮೇಲೆ ಏನಾಗುತ್ತೆ, ತುಂಬಾ ಗೆಸ್ ಮಾಡ್ತಾರೆ, ವಿಷಯ ಅಸ್ಯೂಮ್ ಮಾಡ್ತಾರೆ, ಇದು ಹಿಂಗೆ ಇದು ಹಿಂಗೆ ಇದು ಹಿಂಗೆ ಅಂತ. ತಪ್ಪು. ಯಾಕಂದ್ರೆ ಅಸಂಪ್ಷನ್ ಒಳ್ಳೇದು. ಯಾಕೆ ಅಂತ ಕೆಲವೊಂದ್ಸತಿ ಅಸಂಪ್ಷನ್ ಎಷ್ಟು ಮಟ್ಟಿಗೆ ತಪ್ಪಾಗುತ್ತೆ ಅಂತ ಹೇಳಿದ್ರೆ ರಿಲೇಷನ್ಶಿಪ್ಪೇ ಹಾಳಾಗೋಗ್ಬಿಡುತ್ತೆ. ತಮಗೆ ಸಿಗಿರೋ ಒಂದು ಒಳ್ಳೆ ಆಪರ್ಚುನಿಟಿ ಕೈ ಬಿಟ್ಟು ಹೋಗುವಂಥ ಚಾನ್ಸಸ್ ಇರುತ್ತೆ ಅಸಂಪ್ಷನ್ನಿಂದ. ಅಸಂಪ್ಷನ್ ಮಾಡಕ್ಕೆ ಹೋಗಬೇಡಿ, ಅದು ಕರೆಕ್ಟ್ ಇದೆಯಾ ಅಂತ ನೋಡಿ. ಅದು ಏನು ಅಂತ ಹೇಳಿದ್ರೆ ತುಂಬ ಎಥಿಕಲ್ ಆಗಿರ್ತಾರೆ, ಆದರೆ ಓವರ್ ಆಗಿ ಫ್ರೀಡಮ್ ಲವ್ ಮಾಡೋದ್ರಿಂದ ಅವ್ರ ಕಮಿಟ್ಮೆಂಟಲ್ಲಿ ಅಷ್ಟು ಈಸಿಯಾಗಿ ಹೋಗಲ್ಲ. ತುಂಬ ಫ್ರೀ ಆಗಿರಬೇಕು. ಇವಾಗ ರಿಲೇಷನ್ಶಿಪ್ಪಲ್ಲೂ ಅಷ್ಟೇ ಫ್ರೀ ಆಗಿರಬೇಕು ಅಂತ ಆಸೆ ಪಡ್ತಾರೆ.
ಆದರೆ ನಿಮ್ಮ ಪಾರ್ಟ್ನರ್ ಬಂದು ಕಮಿಟ್ಮೆಂಟ್ ಬೇಕು ಅಂತ ಆಸೆ ಪಡ್ತಾರೆ, ನಿಮಗೆ ಕಮಿಟ್ಮೆಂಟ್ ಬೇಡ, ಫ್ರೀ ಆಗಿರಬೇಕು. ಅದು ಒಬ್ರಿಗೊಬ್ಬರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಬೆಳೀತೆ. ಸೊ ಇದರಿಂದಾಗಿ ಈ ರಾಶಿ ಮೇಲೆ ಹುಟ್ಟಿರೋ ರಿಲೇಷನ್ಶಿಪ್ಪಲ್ಲಿ ಒಂದಲ್ಲ ಒಂದು ಟೆನ್ಷನ್ಸ್ ಆವಾಗ ಆವಾಗ ಬರ್ತಾನೆ ಇರುತ್ತೆ. ಇವ್ರಿಗೆ ಟೆನ್ಷನ್ಸ್ ಆಗುತ್ತೋ ಇಲ್ವೋ, ಆದರೆ ಪಾರ್ಟ್ನರ್ಗೆ ಒಂದೊಂದು ಒಂದು ಟೆನ್ಷನ್, ಏನಪ್ಪ ಇದು ಅಂತ. ಯಾಕಂದರೆ ಇವರು ತಪ್ಪಾಗಿರೋ ವ್ಯಕ್ತಿಗಳಲ್ಲ, ಯಾವತ್ತೂ ತಪ್ಪಾಗಿರೋ ವ್ಯಕ್ತಿಗಳಲ್ಲ. ಬಟ್ ಆದ್ರೂ ಫ್ರೀಡಮ್ ಲವ್ ಮಾಡ್ತಾ ಇರೋದ್ರಿಂದ ಫ್ರೀಡಮ್ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ತಮಗೆ ತಾವು ಫ್ರೀ ಆಗಿರಬೇಕು, ತಾವು ಯಾವುದು ಟೆನ್ಷನ್ ತಗೊಳಕ್ಕೆ ಹೋಗ್ಬಾರ್ದು. ಅದೇ ಥರ ಸ್ಟ್ರೇಟ್ ಫಾರ್ವರ್ಡ್ ಆಗಿರ್ತಾರೆ. ತಾವೇ ಸೆಲ್ಫಾಗಿ ಏನಾದರೂ ಮಾಡ್ಕೊಂಡು ಮುಂದ್ಗಡೆ ಬರಬೇಕು, ಯಾರನ್ನೂ ಡಿಪೆಂಡ್ ಮಾಡೋದಕ್ಕೆ ಇಷ್ಟಪಡುವಂಥ ವ್ಯಕ್ತಿಗಳಲ್ಲ. ಅದೇ ಥರನೇ ಅವ್ರ ಪ್ಲ್ಯಾನಿಂಗು ತುಂಬ ಚೆನ್ನಾಗಿರುತ್ತೆ, ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಈ ಒಂದು ಒಂದು ಕ್ಯಾರೆಕ್ಟರ್ ಇರುವಂಥ ವ್ಯಕ್ತಿಗಳಾಗಿರ್ತಾರೆ ಈ ಕುಂಭರಾಶಿನಲ್ಲಿ ಹುಟ್ಟಿರೋರು. ಸೊ ಈ ರಾಶಿಯವರಿಗೆ ಈ ವರ್ಷ ಹೆಂಗಿದೆ ಅಂತ ನೋಡೋಣ. 2024 ಕುಂಭರಾಶಿನಲ್ಲಿ ಹುಟ್ಟಿರೋರಿಗೆ ಈ ವರ್ಷ ಬಂದು ಒಂಥರ ಮಿಕ್ಸ್ಡ್ ಅಪ್ ಇಯರ್ ಅಂತ ಹೇಳ್ಬೋದು. ಮಿಕ್ಸ್ಡ್ ಇಯರ್ ಅಂತ ಹೇಳಿದ್ರೆ ಕೆಲವೊಂದು ಅನುಕೂಲತೆಗಳಿರುತ್ತೆ, ಕೆಲವೊಂದು ಸತಿ ನೆಗೆಟಿವ್ ನ್ಯೂಸು ಬರ್ತದೆ. ಸೊ ಒಂಥರ ಮಿಕ್ಸ್ಡ್ ಅಪ್ ಇಯರ್ಸು. ಬಟ್ ಆದ್ರೂ ಕರಿಯರ್ ಕೆಲಸ ಮಾಡ್ತಾ ಇರೋರಿಗೆ ತುಂಬ ಪ್ರಾಮಿಸಿಂಗ್ ಆಗಿರುವಂಥ ವರ್ಷ. ಪ್ರಾಮಿಸಿಂಗ್ ಅಂತ ಹೇಳಿದ್ರೆ ಅಚೀವ್ಮೆಂಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ತಾವು ಮಾಡ್ತಾ ಕಷ್ಟಪಟ್ಟಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಅನುಕೂಲಕರವಾಗಿರ್ತದೆ. ಕೆಲವೊಂದು ಸಮಸ್ಯೆಗಳೆಲ್ಲ ಇತ್ತು ಹೋದ ವರ್ಷ, ಬಟ್ ಈ ವರ್ಷ ಅಂಥ ಸಮಸ್ಯೆಗಳು ಯಾವುದೂ ಇರಲ್ಲ. ತಮಗೆ ಅನುಕೂಲಕರವಾಗಿರುವಂಥ ವರ್ಷ. ತಾವು ಮಾಡ್ತಾ ಇರೋ ಕಷ್ಟಪಡ್ತಾ ಇರೋ ವಿಷಯಕ್ಕೆಲ್ಲ ಸಕ್ಸಸ್ ರೇಟ್ ಜಾಸ್ತಿನೇ ಇದೆ. ಫಿನಾನ್ಷಿಯಲಿ ಕೂಡ ಸ್ಟೆಬಿಲಿಟಿ ಅಂತ ಕಂಡುಬಂದಿದೆ. ಫಿನಾನ್ಷಿಯಲ್ ಸ್ಟೆಬಿಲಿಟಿ ಆಗುತ್ತೆ ಈ ವರ್ಷ. ಬಿಸ್ನೆಸ್ ಮಾಡ್ತಾ ಇರೋರಿಗೆ ಸ್ವಲ್ಪ ನೋಡ್ಕೊಂಡು ಕಂಡ್ಕೊಂಡು ಮುಂದ್ಗಡೆ ಹೋಗ್ಬೇಕಾಗುತ್ತೆ. ಆಮೇಲೆ ಫ್ಯಾಮಿಲಿ ಒಳಗಡೆ ಸಣ್ಣ ಪುಟ್ಟ ಟೆನ್ಷನ್ಸ್ ಇರುತ್ತೆ ಫೈನಾನ್ಷಿಯಲಿಂದ. ಸೊ ಖರ್ಚುಗಳು, ಇನ್ವೆಸ್ಟ್ಮೆಂಟ್, ಅದು ಬಿಸ್ನೆಸ್ ಮಾಡ್ತಾ ಇರೋರಿಗೆ ಹೇಳ್ತಾ ಇರೋದು. ಖರ್ಚುಗಳು, ಇನ್ವೆಸ್ಟ್ಮೆಂಟ್ ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡಬೇಕು. ಯಾವುದೇ ಥರ ಅನ್ವಾಂಟೆಡ್ ಎಕ್ಸ್ಪೆನ್ಸಸ್ಸನ್ನೆಲ್ಲ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. ಅನ್ವಾಂಟೆಡ್ ಎಕ್ಸ್ಪೆನ್ಸಸ್ ಏನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ ಅಂತ ಹೇಳಿದ್ರೆ ವರ್ಷ ಮುಗೀತಿದ್ದಾಗ ಕೈಯಲ್ಲಿ ದುಡ್ಡು ಇರೋದು ಸ್ವಲ್ಪ ಕಷ್ಟ ಆಗ್ತದೆ. ಜನರಲಿನೇ ದುಡ್ಡು ಕಮ್ಮಿ ಆಗ್ತದೆ ಈ ವರ್ಷ ಮುಗೀತಿದ್ದಾಗೆ. ಸೊ ಈವಾಗಲೇ ಅದಕ್ಕೆ ಬೇಕಾಗಿರೋವಂಥ ಕೆಲವೊಂದು ಪ್ರಿಕಾಷನರಿ ಮೆಷರ್ಸ್ ತೊಗೊಂಡ್ರೆ ಆ ತೊಂದರೆ ಇರಲ್ಲ. ಸೊ ಅದು ನೀವು ನೋಡ್ಕೊಂಡ್ರೆ ಮಾತ್ರ ಸಾಕು ಈ ವರ್ಷ. ಆಮೇಲೆ ನೋಡಬೇಕು ಅಂತ ಹೇಳಿದ್ರೆ ಈ ವರ್ಷ ವಿದ್ಯಾರ್ಥಿಗಳಿಗೆ ಯಾವ ಥರ ಇದೆ ಅಂತ ನೋಡೋಣ. ವಿದ್ಯಾರ್ಥಿಗಳಿಗೆ ನೋಡಬೇಕು ಅಂತ ಹೇಳಿದ್ರೆ ತುಂಬ ಸಕ್ಸಸ್ ರೇಟ್ ಜಾಸ್ತಿನೇ ಕಂಡುಬಂದಿದೆ ಈ ವರ್ಷ. ವಿದ್ಯಾರ್ಥಿಗಳಿಗೆ ತುಂಬ ಒಳ್ಳೆ ರೀತಿಯಲ್ಲಿರೋ ಸಕ್ಸಸ್ ರೇಟ್ ಜಾಸ್ತಿ ಕಂಡುಬಂದಿದೆ. ಹೈಯರ್ ಎಜುಕೇಷನ್ ಮಾಡುವಂಥ ಚಾನ್ಸಸ್ ಇದೆ. ಕೆಲವೊಬ್ಬರಿಗೆಲ್ಲ ಹೈಯರ್ ಎಜುಕೇಷನ್ ವಿದೇಶ ರಾಜ್ಯಗಳಿಗೆ ಹೋಗ್ಬಿಟ್ಟು ವಿದ್ಯಾಭ್ಯಾಸ ಪೂರ್ತಿ ಮಾಡುವುದಕ್ಕೆ ಕೆಲವೊಂದು ಯೋಗಗಳು ಕಂಡುಬಂದಿದೆ. ಖಂಡಿತವಾಗ್ಲೂ ಪೂರ್ತಿ ಮಾಡ್ತೀರಾ, ಅದರಲ್ಲಿ ಒಳ್ಳೆ ಸಕ್ಸಸ್ ರೇಟ್ ಕೂಡ ಕಂಡುಬಂದಿದೆ. ಆದರೆ ವಿದ್ಯಾರ್ಥಿಗಳಿಗೆ ಇನ್ನೊಂದು ವಿಷಯ ಯೋಚನೆ ಮಾಡಬೇಕಾಗಿರೋದು ದುಡ್ಡಿನ ವಿಷಯದಲ್ಲಿ ಎಚ್ಚರಿಕೆ ವಹಿಸ್ಕೊಳ್ಬೇಕಾಗುತ್ತೆ. ಕೆಲವೊಂದು ಖರ್ಚುಗಳು ಜಾಸ್ತಿ ಆಗ್ತದೆ. ಖರ್ಚುಗಳು ಏನಕ್ಕೆ ಜಾಸ್ತಿ ಆಗ್ತದೆ? ಕೆಲವೊಂದು ಈ ಫ್ರೀಡಮ್ ಲವಿಂಗ್ ಅಂತೆಲ್ಲ ಹೇಳ್ಕೊಂಡು ಫ್ರೀ ಲವಿಂಗ್ ತುಂಬ ಖುಷಿಯಾಗಿರಬೇಕು ಅನ್ನೋದಕ್ಕೋಸ್ಕರ ದುಡ್ಡು ಖರ್ಚು ಮಾಡಿದ್ರೆ ನಿಮ್ಮ ಕೈಯಲ್ಲಿ ದುಡ್ಡು ನಿಂತ್ಕೊಳ್ಳಲ್ಲ. ಕೆಲವೊಂದು ಸತಿ ಟ್ರಿಪ್ಸ್ ಎಲ್ಲ ಇರ್ತದೆ, ದೂರದ ಕಡೆ ಎಲ್ಲಾದರೂ ಟ್ರಿಪ್ ಹೋಗೋಣ ಅಂತೆಲ್ಲ ಹೇಳ್ಕೊಂಡು ಹೋದರೆ ವಿದ್ಯಾರ್ಥಿಗಳಿಗೆ ಏನಾಗುತ್ತೆ, ವಿದ್ಯಾಭ್ಯಾಸದಲ್ಲಿ ಶ್ರದ್ಧೆ ಕಮ್ಮಿ ಆಗುತ್ತೆ. ವಿದ್ಯಾಭ್ಯಾಸದಲ್ಲಿ ಶ್ರದ್ಧೆ ಕಮ್ಮಿ ಆದರೆ ಏನಾಗುತ್ತೆ, ರಿಸಲ್ಟ್ ಚೆನ್ನಾಗಿರೋದು. ರಿಸಲ್ಟ್ ಚೆನ್ನಾಗಿಲ್ಲ ಅಂತ ಇಲ್ಲಾಂದರೆ ಏನಾಗುತ್ತೆ, ಕರಿಯರಲ್ಲಿ ತೊಂದರೆ ಆಗ್ತದೆ. ನೀವು ತುಂಬ ಬುದ್ಧಿವಂತರು, ಆ ಬುದ್ಧಿವಂತಿಕೆ ಕೆಲವೊಂದು ಸತಿ ಬೇರೆ ಥರ ಉಪಯೋಗಿಸ್ಬಿಡ್ತೀರ.
ಅದೇ ಥರನೇ ತುಂಬ ಲೇಜಿ, ನಿದ್ರೆ ತುಂಬ ಜಾಸ್ತಿ ಮಾಡೋದಕ್ಕೆ ಇಷ್ಟಪಡ್ತೀರ, ಅದನ್ನು ಬಿಟ್ಬಿಡಿ. ಈ ಒಂದು ವರ್ಷ ಸ್ವಲ್ಪ ಕಷ್ಟಪಡಬೇಕಾಗುತ್ತೆ ವಿದ್ಯಾರ್ಥಿಗಳು. ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರೆ ಅದಕ್ಕೆ ತಕ್ಕದಾಗಿ ನೀವು ಇನ್ನೊಂದು ಸ್ವಲ್ಪ ಕಷ್ಟಪಟ್ಟರೆ ಖಂಡಿತವಾಗ್ಲೂ ಅನುಕೂಲಕರವಾಗಿರುತ್ತೆ. ಆ ದುಡ್ಡಿನ ವಿಷಯದಲ್ಲಿ ಎಚ್ಚರಿಕೆ ವಹಿಸ್ಕೊಳ್ಬೇಕಾಗುತ್ತೆ. ಮನೆಯಲ್ಲಿ ದುಡ್ಡು ಜಾಸ್ತಿ ತಗೊಂಡು ಖರ್ಚು ಮಾಡೋಕ್ಕೆಲ್ಲ ಹೋಗ್ಬೇಡಿ. ಮ್ಯಾಕ್ಸಿಮಮ್ ಸೇವಿಂಗ್ಸ್ ಅದು ಈಗಲೇ ನೀವು ಶುರು ಮಾಡಿದ್ರೆ ಫ್ಯೂಚರಲ್ಲಿ ಸೇವಿಂಗ್ಸ್ ಅನ್ನೋದು ನಿಮ್ಗೆ ಇರುತ್ತೆ. ನೀವು ಕೆಲಸ ಮಾಡಿದ್ರೆ ಸೇವಿಂಗ್ಸ್ ಮಾಡಬೇಕು ಅನ್ನೋ ಮೈಂಡ್ಸೆಟ್ ಬರುತ್ತೆ. ನೀವು ಈಗಲೇ ಖರ್ಚು ಮಾಡೋಕ್ಕೆ ಶುರು ಮಾಡಿದ್ರೆ ಫ್ಯೂಚರಲ್ಲಿ ಸೇವಿಂಗ್ಸ್ ಮೆಂಟಾಲಿಟಿ ಬರೋಲ್ಲ, ಖರ್ಚು ಮಾಡೋ ಮೆಂಟಾಲಿಟಿನೇ ಬರುತ್ತೆ. ಯಾಕಂದರೆ ನೀವು ಈಗಲೇ ಮಾಡೋಕ್ಕೆ ಶುರು ಮಾಡಿದ್ದೀರಾ. ಸೊ ನೀವು ಕಷ್ಟಪಟ್ಟರು ನೀವು ಪಡೋ ಕಷ್ಟದಿಂದ ಬರುವಂಥ ದುಡ್ಡುಗಳು ಈಸಿಯಾಗಿ ಖರ್ಚು ಮಾಡಿಬಿಡ್ತೀರಾ. ಕಷ್ಟಪಟ್ಟಿರೋ ದುಡ್ಡು ಖರ್ಚು ಮಾಡಬೇಕು, ಯಾವಾಗ ಖರ್ಚು ಮಾಡಬೇಕು ಆವಾಗ ಖರ್ಚು ಮಾಡಬೇಕು, ತಮಗೋಸ್ಕರ ಖರ್ಚು ಮಾಡಬೇಕು. ಅದೇ ನಾನಾಗಲೇ ಹೇಳಿದ ಫ್ರೆಂಡ್ಶಿಪ್ಗೆ ಅದಕ್ಕೆ ಇದಕ್ಕೆ ಇಂಪಾರ್ಟೆನ್ಸ್ ಕೊಡೋದ್ರಿಂದ ಏನಾಗುತ್ತೆ, ಫ್ರೆಂಡ್ಸ್ ಜೊತೆ ಸುತ್ತಾಡೋದು, ಫ್ರೆಂಡ್ಸ್ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು, ಫ್ರೆಂಡ್ಸ್ ಜೊತೆನೇ ಎಲ್ಲ ರೀತಿಯಲ್ಲಿರುವಂಥ ಕೆಲವೊಂದು ಚಟಗಳಲ್ಲಿ ಒಳಗಾಗೋದು. ದಯವಿಟ್ಟು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಫ್ರೆಂಡ್ಸ್ ಜೊತೆ ಎಲ್ಲ ಒಳ್ಳೆಯದೇ, ಚಟಗಳಲ್ಲಿ ಒಳಗಾದರೆ ಅದು ನಿಮಗೆ ಆರೋಗ್ಯ ಸಮಸ್ಯೆಗಳಲ್ಲೂ ಆಗುವಂಥ ಸಾಧ್ಯತೆಗಳಿದೆ, ಆಮೇಲೆ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಆಗುವಂಥ ಸಾಧ್ಯತೆಗಳಿದೆ, ವಿದ್ಯಾಭ್ಯಾಸದಲ್ಲೂ ಪೆಟ್ಟು ಬೀಳುವಂಥ ಸಾಧ್ಯತೆಗಳು ಕೂಡ ಕಂಡುಬಂದಿದೆ. ಸೊ ಈ ಒಂದು ಸಮಯ ಆದಷ್ಟು ವಿದ್ಯಾರ್ಥಿಗಳು ತಮ್ಮನ್ನು ತಾವೇ ಸೆಕ್ಯೂರ್ ಮಾಡಬೇಕಾಗುತ್ತೆ. ತಮ್ಮನ್ನು ತಾವೇ ಸೆಕ್ಯೂರ್ ಮಾಡಿದ್ರೆ ವಿದ್ಯಾಭ್ಯಾಸ ಚೆನ್ನಾಗಿರ್ತದೆ. ತಮ್ಮನ್ನು ತಾವು ಸೆಕ್ಯೂರ್ ಮಾಡಲಿಲ್ಲ ಅಂತ ಹೇಳಿದ್ರೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತದೆ. ಸೊ ಅದು ನೀವು ಚೆನ್ನಾಗಿ ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಯಾವತ್ತೂ ತಾವು ಬೇರೆ ರೀತಿಯಲ್ಲಿ ಯಾವ ವಿಷಯನೂ ಡೀಲ್ ಮಾಡೋಕ್ಕೆ ಹೋಗ್ಬೇಡಿ. ಮ್ಯಾಕ್ಸಿಮಮ್ ಮೈಂಡನ್ನು ಕಂಟ್ರೋಲ್ ಇಟ್ಕೊಂಡು ಒಳ್ಳೆ ರೀತಿಯಲ್ಲಿ ಡೀಲ್ ಮಾಡೋಕ್ಕೆ ನೋಡಿ. ಖಂಡಿತವಾಗ್ಲೂ ನಿಮ್ಮ ಫ್ಯೂಚರ್ ಚೆನ್ನಾಗಿದೆ, ಅನುಕೂಲಕರವಾಗಿದೆ ಅಂತಲೇ ಹೇಳಬೇಕು. ವಿದ್ಯಾರ್ಥಿಗಳು ಈ ಒಂದು ವರ್ಷ ಮಾತ್ರ ಸ್ವಲ್ಪ ಹುಷಾರಾಗಿದ್ದರೆ ಸಾಕು. ಅದೇ ಥರನೇ ಚೆನ್ನಾಗಾಗುತ್ತೆ, ಒಳ್ಳೆ ಸಕ್ಸಸ್ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಒಳ್ಳೆ ರಿಸಲ್ಟ್ ಎಲ್ಲ ಬರುತ್ತೆ. ಸ್ವಲ್ಪ ಡೆಡಿಕೇಶನ್ ಇರಬೇಕಷ್ಟೇ. ಡೆಡಿಕೇಶನ್ ಇದ್ದರೆ ಖಂಡಿತವಾಗ್ಲೂ ಒಳ್ಳೆ ಸಕ್ಸಸ್ ಇದೆ ಅಂತಲೇ ಕಂಡು ಬಂದಿದೆ. ಆರೋಗ್ಯದ ವಿಷಯದಲ್ಲಿ ನೋಡಬೇಕು ಅಂದರೆ ಆರೋಗ್ಯದ ವಿಷಯದಲ್ಲಿ ಹೋದ ವರ್ಷಕ್ಕಿಂತ ಅನುಕೂಲಕರವಾಗಿರುವಂಥ ವರ್ಷ ಅಂತಲೇ ಹೇಳಬೇಕು. ಕೆಟ್ಟದಾಗಿದೆ ಅಂತ ಹೇಳಲಿಕ್ಕಾಗಲ್ಲ. ಆದರೆ ಇವ್ರಿಗೆ ಏನಾಗುತ್ತೆ, ಈ ಒಂದು ಬ್ಯಾಕ್ ಪೇನು ಸ್ವಲ್ಪ ದಪ್ಪ ಇರೋರು ಎಕ್ಸಸೈಸ್ ಮಾಡ್ಕೊಂಡು ತಮ್ಮ ವೆಯ್ಟನ್ನು ಕಮ್ಮಿ ಮಾಡ್ಕೊಳ್ಳಿ. ಆಮೇಲೆ ಲೇಡೀಸ್ ಥೈರಾಯ್ಡ್ ರಿಲೇಟೆಡ್ ಇಶ್ಯೂಸ್ ಇರೋರೆಲ್ಲ ಯೋಗ ಎಕ್ಸಸೈಸ್ ಎಲ್ಲ ಮಾಡ್ಕೊಂಡು ಸರಿ ಮಾಡಿ. ಇದು ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ಆದಷ್ಟು ನೀವು ತಾವು ಕೆಲವೊಂದು ಯೋಗ, ಕೆಲವೊಂದು ವ್ಯಾಯಾಮಗಳಿಂದ ತಮ್ಮ ಆರೋಗ್ಯವನ್ನು ಸರಿ ಮಾಡ್ಕೊಳ್ಬೇಕಾಗುತ್ತೆ. ಅಂಥ ಆರೋಗ್ಯ ಸಮಸ್ಯೆನೇ ಬರೋದು, ಮೇಜರ್ ಬರೋದಲ್ಲ, ನಿಮ್ಮಿಂದಾನೇ ಸರಿ ಹೋಗುತ್ತೆ. ನೀವು ಮಾಡ್ತಾ ಇರುವಂಥ ಕೆಲವೊಂದು ಚಟಗಳಿಂದ ದೂರ ಇರಬೇಕಾಗುತ್ತೆ. ಈ ಡ್ರಿಂಕ್ಸ್ ತಗೊಳ್ಳೋದೇ ಆಗಲಿ, ಸಿಗರೆಟ್ ಸೇರೋದೇ ಆಗಲಿ, ಇದರಲ್ಲೆಲ್ಲ ಒಳಗಾಗಿರೋ ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಕಂಪ್ಲೀಟಾಗಿ ಬಿಡೋಕ್ಕಾಗಲ್ಲ, ಅದರಿಂದ ಕಂಟ್ರೋಲಲ್ಲಿ ಇಟ್ಕೊಳ್ಳಿ ಅಂತಾನೆ ಹೇಳ್ತಾ ಇರೋದು ನಾನು. ಸಿಗರೆಟ್ ತಗೊಳ್ಳೋರು ಮ್ಯಾಕ್ಸಿಮಮ್ ಬಿಟ್ಟರೆ ಒಳ್ಳೆಯದು. ಯಾಕಂದರೆ ಡ್ರಿಂಕ್ಸ್ಗಿಂತ ಡೇಂಜರ್ ಸಿಗರೆಟು. ಯಾಕೆಂತ ಹೇಳಿದ್ರೆ ಅದು ನಿಮ್ಮ ಫುಲ್ ಬಾಡಿಗೆ ಎಫೆಕ್ಟ್ ಆಗುತ್ತೆ. ಡ್ರಿಂಕ್ಸ್ ಆದರೆ ಸ್ವಲ್ಪ ದಿನ ಬಿಟ್ಟರೆ ಸರಿ ಹೋಗುತ್ತೆ, ಸಿಗರೆಟ್ ಆದರೆ ಫ್ಯೂಚರಲ್ಲಿ ಏನಾದರೂ ಸಮಸ್ಯೆ ಬರುವಂಥ ಸಾಧ್ಯತೆ ಇದೆ. ಸೊ ಅದನ್ನು ಅವಾಯ್ಡ್ ಮಾಡಿದ್ರೆ ಕೆಲವೊಂದು ವಿಷಯಗಳಿಂದ ದೂರ ಇರ್ಬೋದು. ಇಲ್ಲ ಅಂತ ಹೇಳಿದ್ರೆ ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳು ಆವಾಗ ಆವಾಗ ಬಂದು ಹೋಗ್ತಾನೆ ಇರ್ತದೆ. ಸೊ ಚಟಗಳಿಂದ ಆರೋಗ್ಯವನ್ನು ಕೆಡಿಸ್ಕೊಳಕ್ ಹೋಗಬೇಡಿ. ಯಾಕಂದ್ರೆ ಈ ವರ್ಷ ಏನಾದರೂ ಆರೋಗ್ಯ ಸಮಸ್ಯೆ ಆಗಿದ್ರೆ ಅದು ಚಟಗಳಿಂದ ಆಗುವಂಥ ಆರೋಗ್ಯ ಸಮಸ್ಯೆಗಳಾಗಿರ್ತದೆ.
ಸೊ ಚಟಗಳನ್ನೆಲ್ಲ ದೂರ ಮಾಡಿ, ಚಟಗಳನ್ನೆಲ್ಲ ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಚಟಗಳನ್ನೆಲ್ಲ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಆರೋಗ್ಯ ಚೆನ್ನಾಗಿರುತ್ತೆ ನಿಮಗೆ. ಅದು ನಿಮಗೋಸ್ಕರ, ನಿಮ್ಮ ಒಳ್ಳೆಯದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅರ್ಥ ಮಾಡ್ಕೊಂಡ್ರೆ ತುಂಬ ಉತ್ತಮ. ಅದು ಯಾಕಂತ ಹೇಳಿದ್ರೆ ನೀವು ಅದು ಅರ್ಥ ಮಾಡ್ಕೊಳ್ಬೇಕು. ಸುಮ್ಮನೆ ನೀವು ಕೆಲವೊಂದು ಚಟದಲ್ಲಿ ಇನ್ವಾಲ್ವ್ ಆಗಿಬಿಟ್ಟು ನಿಮಗೆ ಮಾತ್ರ ಅಲ್ಲ ತೊಂದರೆ, ನಿಮ್ಮನ್ನು ಸುತ್ತಿರೋರ್ಗೂ ತೊಂದರೆ ಆಗ್ತದೆ ಅದು ಅಲ್ವಾ? ಫ್ಯಾಮ್ಲಿಗೆ, ಫ್ರೆಂಡ್ಸಿಗೆ ಎಲ್ಲರಿಗೂ ತೊಂದರೆ ಆಗ್ತದೆ. ಸೊ ಆ ಚಟವನ್ನು ದೂರ ಮಾಡಿ ಕುಂಭರಾಶಿನಲ್ಲಿ ಹುಟ್ಟಿರೋರು. ಆಮೇಲೆ ರಿಲೇಷನ್ಶಿಪ್ ವಿಷಯದಲ್ಲಿ ಹೆಂಗಿದೆ ಅಂತ ನೋಡೋಣ. ರಿಲೇಷನ್ಶಿಪ್ ವಿಷಯ ಈ ವರ್ಷ ನೀವು ಮ್ಯಾಕ್ಸಿಮಮ್ ನೀವು ಒಳ್ಳೆ ರೀತಿಯಲ್ಲಿ ಬಿಲ್ಡ್ ಮಾಡೋಕೆ ನೋಡ್ತೀರಾ. ಕೆಲವೊಂದು ಟೆನ್ಷನ್ಸ್ ಆವಾಗವಾಗ ಬಂದ್ರೂ ಅದನ್ನು ಈಸಿಯಾಗಿ ಸಂಭಾಳಿಸ್ಕೊಂಡು ಹೋಗ್ತೀರಾ. ಒಳ್ಳೆ ರಿಲೇಷನ್ಶಿಪ್ಪು ತಮ್ಮ ಪಾರ್ಟ್ನರ್ ಜೊತೆ ಮೇಂಟೈನ್ ಮಾಡೋಕೆ ನೋಡ್ತೀರಾ. ಮದುವೆ ಜೀವನ ಚೆನ್ನಾಗಿರ್ತದೆ. ಆಮೇಲೆ ಮಕ್ಕಳಿಗೋಸ್ಕರ ಪ್ರಯತ್ನಿಸ್ತಾ ಇರೋರಿಗೆಲ್ಲ ಖಂಡಿತ ಮಕ್ಕಳಾಗುವಂಥ ಯೋಗ ಕೂಡ ಕಂಡುಬಂದಿದೆ. ಈ ಒಂದು ವರ್ಷ ಸಂತಾನ ಯೋಗ ತುಂಬ ಉತ್ತಮವಾಗಿದೆ, ಪ್ರಯತ್ನಿಸ್ಬೋದು. ಕೆಲವೊಬ್ಬರೆಲ್ಲ ಪ್ಲಾನ್ ಮಾಡಂಗಿದ್ರೆ ಈ ಒಂದು ವರ್ಷ ತುಂಬ ಚೆನ್ನಾಗಿರ್ತದೆ. ಕೆಲವೊಂದು ನೆಗೆಟಿವ್ ಎನರ್ಜೀಸ್ ಇತ್ತು ಮತ್ತು ಕೆಲವೊಂದು ಸಮಸ್ಯೆಗಳಿತ್ತು ಹೋದ ವರ್ಷ ಎಲ್ಲ, ಈ ವರ್ಷ ಅದೆಲ್ಲ ಹೊರಟೋಗಿ ಒಳ್ಳೆ ರೀತಿಯಲ್ಲೇ ಅನುಕೂಲಕರವಾಗಿರುವಂಥ ಸಮಯ ಅಂತಲೇ ಕಂಡು ಬಂದಿದೆ. ಆಮೇಲೆ ಕೆಲವ್ರಿಗೆ ಇಂಟರ್ನಲಿ ಕೆಲವೊಂದು ಕನ್ಫ್ಯೂಷನ್ಸ್ ಆವಾಗವಾಗ ಬಂದು ಹೋಗ್ತದೆ. ಅದನ್ನು ಒಳ್ಳೆ ರೀತಿಯಲ್ಲಿ ಮಾತಾಡ್ಬಿಟ್ಟು ಅದನ್ನು ಸರಿ ಮಾಡೋಕೆ ನೋಡಿ. ಇವಾಗ ಕೆಲವೊಬ್ಬರಿಗೆ ಏನಾಗುತ್ತೆ, ಈ ಅನ್ಎಕ್ಸ್ಪೆಕ್ಟೆಡ್ ಆಗಿರುವಂಥ ಕೆಲವೊಂದು ರಿಲೇಷನ್ಶಿಪ್ಪಲ್ಲಿ ಬಂದು ಬೀಳುವಂಥ ಸಾಧ್ಯತೆಗಳು ಕೂಡ ಕಂಡು ಬಂದಿದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿರುವಂಥ ರಿಲೇಷನ್ಶಿಪ್ ಅಂತ ಹೇಳಿದ್ರೆ ಹೊಸದಾಗಿ ಯಾವುದಾದ್ರು ಒಂದು ರಿಲೇಷನ್ಶಿಪ್ ಬರೋದು, ಅದರಲ್ಲಿ ಒಳಗಾಗೋದು, ಕೊನೆಗೆ ಅದು ಮದುವೆ ತನಕ ಹೋಗುತ್ತೆ. ಅದು ರಿಲೇಷನ್ಶಿಪ್ಪಲ್ಲಿ ಒಳಗಾಗೋದಕ್ಕಿಂತ ಮುಂಚೆ ತಾವು ಒಂದು ಯೋಚನೆ ಮಾಡಬೇಕಾಗುತ್ತೆ, ಆ ರಿಲೇಷನ್ಶಿಪ್ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅಂತ ಯೋಚನೆ ಮಾಡಿಕೊಂಡು 100% ಗ್ಯಾರಂಟಿ ಇದ್ದರೆ, ಕಾನ್ಫಿಡೆಂಟ್ ಇದ್ದರೆ ಮಾತ್ರ ಆ ರಿಲೇಷನ್ಶಿಪ್ಪನ್ನು ಮುಂದ್ಗಡೆ ತೊಗೊಂಡೋಗಿ. ಸುಮ್ಮನೆ ಮುಂದ್ಗಡೆ ತೊಗೊಂಡೋಗ್ಬಿಟ್ಟು ಸಮಸ್ಯೆ ಆಗಬಾರ್ದು, ಆಮೇಲೆ ನಿಮಗೂ ನೋವಾಗುತ್ತೆ, ಅವ್ರಿಗೂ ನೋವಾಗುತ್ತೆ. ಸೊ ಅಂಥ ಕೆಲವೊಂದು ಸಿಚುವೇಶನ್ ತೊಗೊಂಬರಕ್ಕೆ ನೋಡಬೇಡಿ. ಆ ಒಂದು ವಿಷಯ ಮಾತ್ರ ನೀವು ಚೆನ್ನಾಗಿ ಜ್ಞಾಪಕದಲ್ಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಬೇರೆ ಅಂತ ಮೇಜರ್ ಇಶ್ಯೂಸ್ ಯಾವುದೂ ಇಲ್ಲ. ಆದಷ್ಟು ಶನಿ ಬೀಜ ಮಂತ್ರವನ್ನು ಪ್ರತಿದಿನ ಹೇಳಿ. ಆದಷ್ಟು ಓಂ ರಾಹುವೇ ನಮಃ ಅದನ್ನು ನೀವು ಪ್ರತಿದಿನ ಹೇಳಿದ್ರೆ ತುಂಬ ಒಳ್ಳೆಯದು. ಅದೊಂದು ಬೀಜ ಮಂತ್ರ ಓಂ ರಾಮ್ ರಾಹುವೇ ನಮಃ ಪ್ರತಿ ಶನಿವಾರ ಹೇಳಿ ನೀವು 15 ಸತಿ ಓಂ ರಾಮ್ ರಾಹುವೇ ನಮಃ ಶನಿವಾರದ ದಿನ, ಪ್ರತಿ ಶನಿವಾರದ ದಿನ 15 ಸತಿ ಹೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ಅನುಕೂಲಕರವಾಗಿ ಕಂಡು ಬಂದಿದೆ. ಬೇರೆ ಎಂಥ ಸಮಸ್ಯೆಗಳು ಯಾವುದೂ ಇಲ್ಲ, ಎಲ್ಲ ಚೆನ್ನಾಗಿದೆ ಅಂತಲೇ ಹೇಳಬೇಕು. ಆದಷ್ಟು ತಮ್ಮ ಮೈಂಡನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿ, ಚಟಗಳನ್ನೆಲ್ಲ ಬಿಟ್ಬಿಡಿ, ತಪ್ಪಾಗಿರೋ ಚಟದಲ್ಲಿ ಇನ್ವಾಲ್ವ್ ಆಗಬೇಡಿ ವಿದ್ಯಾರ್ಥಿಗಳು. ಆಮೇಲೆ ರಿಲೇಷನ್ಶಿಪ್ ವಿಷಯದಲ್ಲಿ ಫ್ರೀಯಾಗಿರಬೇಡಿ, ಸ್ವಲ್ಪ ಕಮಿಟ್ಮೆಂಟ್ ಕೊಡಿ, ಅಶ್ಯೂರೆನ್ಸ್ ಕೊಡಿ, ಅಸಂಪ್ಷನ್ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಅಶ್ಯೂರೆನ್ಸ್ ಜಾಸ್ತಿ, ಅಸಂಪ್ಷನ್ ದೂರ ಮಾಡಿ. ಸೊ ಇದೆಲ್ಲ ಮಾಡಿಕೊಂಡು ನಾನು ಹೇಳಿರೋ ರೆಮಿಡೀಸ್ ಎಲ್ಲ ಮಾಡಿ, ದಾನ ಧರ್ಮಗಳು ಮಾಡಿ. ಏಳುವರೆ ಶನಿ ನಡೀತಾ ಇರೋದ್ರಿಂದ ದಾನ ಎಷ್ಟು ಮಾಡ್ತೀರೋ ಅಷ್ಟು ಶನಿ ಕಾಟ ಕಮ್ಮಿ ಆಗುತ್ತೆ. ಏಳುವರೆ ಶನಿ ಸಮಯದಲ್ಲಿ ದಾನ ಜಾಸ್ತಿ ಮಾಡಬೇಕು. ದಾನ ಜಾಸ್ತಿ ಮಾಡ್ತಿದ್ದಾಗೆ ಶನಿಯ ಒಂದು ಕಾಟ ಕಮ್ಮಿ ಆಗ್ತದೆ, ಕಾಟ ಕಮ್ಮಿ ಆಗ್ತದೆ, ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಧನ್ಯವಾದಗಳು.
ಸೊ ಈ ಥರ ಇದೆ ಪ್ರತಿಯೊಬ್ಬರಿಗೂ ನಾನು ಹೇಳಿರೋ ರೆಮಿಡೀಸ್ ಎಲ್ಲ ಮಾಡಿ. ಎಲ್ಲದಕ್ಕಿಂತ ಉತ್ತಮವಾಗಿರುವಂಥ ರೆಮಿಡಿ ದಾನ ಧರ್ಮಗಳು ಮಾಡೋದು. ಸೊ ದಯವಿಟ್ಟು ಅದನ್ನು ಯಾರೂ ಮರಿಬೇಡಿ, ಎಲ್ಲರೂ ಮಾಡಿ. ಆಮೇಲೆ ತುಂಬ ಮುಖ್ಯವಾಗಿರುವಂಥ ವಿಷಯ ಏನು ಅಂತ ಹೇಳಿದ್ರೆ, ನಾನಿಷ್ಟು ಹೇಳಿರೋದು ಬಂದು ಜನರಲ್ ಆಗಿರುವಂಥ ವಿಷಯ. ನಿಮಗೆ ಇನ್ ಡೀಟೇಲ್ ತಮ್ಮ ಜಾತಕದ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ತಮ್ಮ ರಾಶಿ, ನಕ್ಷತ್ರ, ತಮ್ಮ ಜಾತಕದ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ತಮ್ಮ ಹೆಸರು, ತಾವು ಹುಟ್ಟಿರೋ ದಿನಾಂಕ, ಸಮಯ, ಹುಟ್ಟಿದ ಜಿಲ್ಲೆ ಹೇಳ್ಕೊಂಡ್ರೆ ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಿ. ನಮ್ಮಲ್ಲಿರೋ ಜ್ಯೋತಿಷ್ಯನ ಮಾತಾಡಬೇಕಾದ್ರೆ ತಾವು ಅಸ್ಟ್ರೋಯೋಗಿ ಅನ್ನೋ ಆ್ಯಪನ್ನು ತಮ್ಮ ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಿ ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಿ. ಯಾವ ಭಾಷೆ ಬೇಕೋ ಆ ಭಾಷೆಯನ್ನು ಆಯ್ಕೆ ಮಾಡಿಕೊಂಡು ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಿ. ನಮ್ಮಲ್ಲಿರೋ ಜ್ಯೋತಿಷರು ಪ್ರತಿಯೊಂದು ವಿಷಯದಲ್ಲೂ ಎಕ್ಸ್ಪರ್ಟೈಸ್ ಆಗಿರ್ತಾರೆ. ವಾಸ್ತು ಬಗ್ಗೆ, ರಿಲೇಷನ್ಶಿಪ್ ಬಗ್ಗೆ, ಮದುವೆ ಜೀವನದ ಬಗ್ಗೆ, ಆಮೇಲೆ ವಿದ್ಯಾಭ್ಯಾಸದ ಬಗ್ಗೆ ಪ್ರತಿಯೊಂದು ವಿಷಯದಲ್ಲೂ ತುಂಬ ಎಕ್ಸ್ಪರ್ಟೈಸ್ ಆಗಿರ್ತಾರೆ. ಸೊ ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಿ, ತಮಗೆ ಬೇಕಾಗಿರೋ ಸಲಹೆಯನ್ನು ತಾವು ಪಡ್ಕೊಳ್ಳಿ. ಯಾವತ್ತೂ ನೀವು ಡಿಸಪಾಯಿಂಟ್ಮೆಂಟ್ ಆಗಲ್ಲ. ಖಂಡಿತವಾಗ್ಲೂ ನಿಮಗೆ ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಿದ್ರೆ ಖಂಡಿತವಾಗ್ಲೂ ಏನಾದರೂ ಒಂದು ಒಳ್ಳೆ ರೀತಿಯಲ್ಲಿರುವಂಥ ಸಲಹೆ ಸಿಕ್ಕೇ ಸಿಗುತ್ತದೆ. ಸೊ ನಮ್ಮಲ್ಲಿರೋ ಜ್ಯೋತಿಷ್ಯರೊಂದಿಗೆ ಮಾತಾಡಿ. ಇನ್ನೊಂದು ಸತಿ ಪ್ರತಿಯೊಬ್ಬರಿಗೂ ಹೊಸ ವರ್ಷದ ಶುಭಾಶಯಗಳನ್ನೆಲ್ಲ ಹೇಳ್ಕೊಂಡು ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ್ಯ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.